ನಮಸ್ಕಾರ ವೀಕ್ಷಕರೇ, labdoctor ಚಾನಲ್ಗೆ ಸ್ವಾಗತ. If you new to the channel, ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಈ ಚಾನಲಲ್ಲಿ ನಾವು ನಿಮಗೆ ಮೆಡಿಕಲ್ ಇನ್ಫಾರ್ಮೇಷನ್, ಕರೆಕ್ಟಾದಂತಹ ಮೆಡಿಕಲ್ ಇನ್ಫಾರ್ಮೇಷನನ್ನು ಕೊಡ್ತಾ ಇರ್ತೇವೆ. ಸೊ ನೀವು ಚಾನಲನ್ನು ಲೈಕ್ ಮಾಡಿದರೆ, ಶೇರ್ ಮಾಡಿದರೆ ನಮಗೆ ಒಂದು ಮೋಟಿವೇಶನ್ ಇರುತ್ತೆ, like to give you, to bring ಒಳ್ಳೆಯ ಮೆಡಿಕಲ್ ವೀಡಿಯೋಸನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸಲಿಕ್ಕೆ. ಇವತ್ತಿನ ವಿಡಿಯೋದಲ್ಲಿ ನಾವು ಇನ್ನೊಂದು ಬ್ಲಡ್ ಟೆಸ್ಟ್ hs CRP ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಪಡೆದುಕೊಳ್ಳೋಣ. ಸೊ ಈ CRP ಅಂದರೆ ಸಿ ರಿಯಾಕ್ಟಿವ್ ಪ್ರೋಟೀನ್. ಸೊ ಇದು ಒಂದು ಪ್ರೋಟೀನ್. ಆ್ಯಂಡ್ ಯಾವಾಗ ನಮ್ಮ ಬಾಡಿಯಲ್ಲಿ ಉರಿಯೂತ ಇರುತ್ತೆ, ನಮ್ಮ ಬಾಡಿ ಯಾವಾಗಲೂ ಒಂದು ವೈರಸ್ಸಿಗೋ ಒಂದು ಬ್ಯಾಕ್ಟೀರಿಯಾಗೋ ಯಾವಾಗ ಅದು ಫೈಟ್ ಮಾಡಬೇಕಾಗತ್ತೆ, ನಮ್ಮ ಬಾಡಿ ಉರಿಯೂತವನ್ನು ಪ್ರೊಡ್ಯೂಸ್ ಮಾಡ್ತಾ ಇರುತ್ತೆ. ಸೊ ಈ ಉರಿಯೂತ ಆದಾಗ ನಮ್ಮ ಬಾಡಿಯಲ್ಲಿ ಈ CRP, C reactive protein ಹೆಚ್ಚಿಗೆ ಆಗ್ತಾ ಇರುತ್ತೆ. ಸೊ ಈ CRP ಏನಿರುತ್ತೆ, ಇದು ಏನು ಹೇಳ್ತಾ ಇರುತ್ತೆ, ದಟ್ ನಿಮ್ಮ ಬಾಡಿಯಲ್ಲಿ ಉರಿಯೂತ ನಡೀತಾ ಇದೆ ಅಂತ ಹೇಳುತ್ತೆ. ಸರಿ, ಸಮ್ ಇನ್ಫ್ಲಮೇಷನ್. ಸೊ ಇದು ಒಂದು ಇನ್ಫ್ಲಮೇಟ್ರಿ ಮಾರ್ಕರ್. ನಿಮ್ಮ ಟಿಶ್ಯೂಸ್ ಏನಿದಾವೆ ಅದು ಬ್ರೇಕ್ ಡೌನ್ ಆಗ್ತಾ ಇದ್ದಾವೆ, ಅಲ್ಲಿ ಒಂದು ಯುದ್ಧ ನಡೀತಾ ಇದೆ, ಫೈಟ್ ಮಾಡ್ತಾ ಇದೆ ನಿಮ್ಮ ಬಾಡಿ ಅಗೇನ್ಸ್ಟ್ ಅ ವೈರಸ್ಸೋ ಬ್ಯಾಕ್ಟೀರಿಯಾದೋ ಏನೇ ಇರಲಿ ಅದ್ರ ಜೊತೆ ಫೈಟ್ ಮಾಡ್ತಾ ಇದೆ. ಆ್ಯಂಡ್ ಅದನ್ನು ತೋರಿಸುವಂತಹ ಈ ಸಂಕೇತ ಏನಿದೆ ಅದು CRP. So ನಮ್ಮ ಬಾಡಿಯಲ್ಲಿ ಎಲ್ಲೇ ಉರಿಯೂತ ಇದ್ರೂ ಈ CRP ಹೆಚ್ಚಿಗೆ ಆಗ್ತಾ ಇರುತ್ತೆ. ಅದು ನಿಮ್ಮ ಜಾಯಿಂಟ್ ಪೇನಲ್ಲಿರ್ಬೋದು, ಅಥವಾ ನಿಮಗೆ ಕೈಕಾಲು ನೋವು ಇರ್ಬೋದು, ಅಥವಾ ನೆಗಡಿ ಆಗಿರ್ಬೋದು, ಕೆಮ್ಮಾಗಿರ್ಬೋದು, ತಲೆನೋವು ಆಗಿರ್ಬೋದು, ಎಲ್ಲೇ ಉರಿಯೂತ ಇರಲಿ CRP can go up. But CRP ಒಂದು ನಾನ್ ಸ್ಪೆಸಿಫಿಕ್ ಮಾರ್ಕರ್. ಎಲ್ಲಿ ಉರಿಯೂತ ನಡೀತಾ ಇದೆ ಅಂತ ನಾವು CRP ನೋಡ್ಕೊಂಡು ಹೇಳೋಕ್ಕಾಗೋದಿಲ್ಲ. ಓ, CRP ಹೆಚ್ಚಿಗೆ ಬಂದಿದೆ, ಏನು ಗೊತ್ತಾಗತ್ತೆ? ಹೌದು, ಈ ವ್ಯಕ್ತಿಯ ಬಾಡಿಯಲ್ಲಿ ಉರಿಯೂತ ನಡೀತಾ ಇದೆ, ಫೈಟಿಂಗ್ ನಡೀತಾ ಇದೆ, ನಮ್ಮ ಬಾಡಿಯಲ್ಲಿ ಇರುವಂತಹ ರಕ್ತ ಕಣಗಳು ಮತ್ತು ಈ ವೈರಸ್ಸೋ ಬ್ಯಾಕ್ಟೀರಿಯಾನೋ ಯಾವುದೋ ಒಂದು ಆಂಟಿಜನ್ ಜೊತೆ ಅದು ಫೈಟ್ ಮಾಡ್ತಾ ಇದೆ ಅನ್ನೋದಷ್ಟೇ ಗೊತ್ತಾಗತ್ತೆ ಹೊರತುನುವೆ ನಿಮ್ಮ ಉರಿಯೂತ ನಿಮ್ಮ ಮಂಡಿಯಲ್ಲಿದೆಯೋ, ನಿಮ್ಮ ಕುತ್ತಿಗೆಯಲ್ಲಿದೆಯೋ, ನಿಮ್ಮ ಹೊಟ್ಟೆಯಲ್ಲಿದೆಯೋ, ನಿಮ್ಮ ಪುಪ್ಪುಸದಲ್ಲಿದೆಯೋ, ನಿಮ್ಮ ಕಿಡ್ನಿಯಲ್ಲಿದೆಯೋ, ಹೊಟ್ಟೆಯಲ್ಲಿದೆಯೋ ಅದು ಗೊತ್ತಾಗೋದಿಲ್ಲ. ಅದನ್ನು ನಾವು ಬೇರೆ ಟೆಸ್ಟ್ಗಳ ಮುಖಾಂತರ ಪತ್ತೆ ಹಚ್ಚಬೇಕಾಗತ್ತೆ. ಸೊ ಇದನ್ನು ನೀವು ನೆನ್ಪಿಟ್ಕೊಳ್ಬೇಕು. CRP is a non specific inflammatory marker. Just ಉರಿಯೂತ ಇದೆ ಅಷ್ಟೇ ನಮಗೆ ಗೊತ್ತಾಗತ್ತೆ. ಸೊ ಇದರ ನಾರ್ಮಲ್ ರೇಂಜ್ ಎಷ್ಟಿರಬೇಕು CRPದು, ಯಾವ್ಯಾವ ಕಂಡೀಷನಲ್ಲಿ ಇದು ಹೆಚ್ಚಾಗತ್ತೆ, ಇವನ್ನೆಲ್ಲವನ್ನ ನಾನು ವಿಡಿಯೋಸ್ ಮಾಡಿದ್ದೇನೆ, ನೀವು ಅದನ್ನು ರೆಫರ್ ಮಾಡ್ಕೊಳ್ಳಿ. ಇವತ್ತು ನಾವು ಕಾನ್ಸಂಟ್ರೇಟ್ ಮಾಡೋಣ hs CRP, highly sensitive or high sensitive CRP. ಈ CRP ನಾನೇನು ಹೇಳಿದೆ, ಒಂದು ಪ್ರೋಟೀನ್ ಇದು. ಸೊ ಅದೇ ರೀತಿ hs CRP also ಒಂದು ಪ್ರೋಟೀನ್. ಇದು ನಮ್ಮ ಬಾಡಿ ಲಿವರ್ ಅಲ್ಲಿ ಪ್ರೊಡ್ಯೂಸ್ ಆಗ್ತಾ ಇರುತ್ತೆ, ಯಕೃತದಲ್ಲಿ ಇದು ಪ್ರೊಡ್ಯೂಸ್ ಆಗ್ತಾ ಇರುತ್ತೆ. ಆ್ಯಂಡ್ ಯಾವಾಗ ನಮ್ಮ ಬಾಡಿಯಲ್ಲಿ ಉರಿಯೂತವಿರುತ್ತೆ ಆವಾಗ ನಮ್ಮ ಬಾಡಿ ಇದನ್ನು ಪ್ರೊಡ್ಯೂಸ್ ಮಾಡ್ತಾ ಇರುತ್ತೆ. ಸೊ ನಮ್ಮ ಬಾಡಿಯಲ್ಲಿ ಬಹಳ ಸಿವಿಯರ್ ಇನ್ಫ್ಲಮೇಷನ್ ಇದೆ, ಬಹಳ ಉರಿಯೂತವಿದೆ. ಈಗ ತುಂಬ ಅಲ್ಲಿ ಫೈಟಿಂಗ್ ನಡೀತಾ ಇದೆ, ತುಂಬ ಸೆಲ್ಗಳು ಸತ್ತಿದ್ದಾವೆ, ಅವು ಫೈಟ್ ಮಾಡ್ತಾ ಇದ್ದಾವೆ, ಯುದ್ಧ ತುಂಬ ಜೋರಾಗಿದೆ, ಅದರಿಂದ ಬಹಳಷ್ಟು ಡ್ಯಾಮೇಜ್ ಆಗ್ತಾ ಇದೆ ಅಂದಾಗ ನಾವು CRPಯನ್ನು ಅಸೆಸ್ ಮಾಡ್ತಾ ಇರ್ತೇವೆ. ಆವಾಗ ನಿಮಗೆ CRPಯ ಲೆವೆಲ್ ಬಹಳ ಹೆಚ್ಚಿಗೆ ಬರ್ತಾ ಇರುತ್ತೆ. ಕೆಲವೊಮ್ಮೆ ಏನಾಗುತ್ತೆ, ಬಹಳ ಕಡಿಮೆ ಇನ್ಕ್ರೀಸ್ ಆಫ್ CRP, ಬಹಳ ಕಡಿಮೆ CRP increase ಆಗೋದನ್ನು ಪತ್ತೆ ಹಚ್ಚಲಿಕ್ಕೆ ಮಾಡುವಂತಹ ಟೆಸ್ಟ್ ಏನಿರುತ್ತೆ ಅದು highly sensitive or high sensitive CRP. So ಅದು ಸೆನ್ಸಿಟಿವ್, ಬಹಳ ಸೆನ್ಸಿಟಿವ್ ಇರುತ್ತೆ. ಯಾವುದಕ್ಕೆ ಸೆನ್ಸಿಟಿವ್ ಇರುತ್ತೆ? ಸ್ವಲ್ಪ ಇನ್ಕ್ರೀಸ್ ಆದಂತಹ CRPಯನ್ನು ಸಹ ಇದು ಪತ್ತೆ ಹಚ್ಚಕ್ಕೆ ಕೇಪೇಬಲ್ ಇರುತ್ತೆ. ಸ್ವಲ್ಪ ಅಲ್ಲಿ ಏನಾದರೂ ಡ್ಯಾಮೇಜ್ ಆಯಿತು ಅಂದಾಗಲೂ ಈ ಟೆಸ್ಟ್ ಅದನ್ನು ಪತ್ತೆ ಹಚ್ಚಬಹುದು. ಆದ್ರಿಂದ ಇದನ್ನು ನಾವು HS highly sensitive CRP ಅಂತ ಹೇಳ್ತಾ ಇರ್ತೇವೆ. ಸೊ ಈಗ ಕೆಲವೊಂದು ಕಡೆ ಎಸ್ಪೆಷಲಿ ನಿಮ್ಮ ಹೃದಯದಲ್ಲಿ, ನಿಮ್ಮ ಹೃದಯದ ರಕ್ತನಾಳದಲ್ಲಿ ಈ ಫೈಟ್ ಅಥವಾ ಈ ಯುದ್ಧ ಏನಿದೆ ಸ್ಟಾರ್ಟ್ ಆಗ್ತಾ ಇದೆ, ಈಗ ಡ್ಯಾಮೇಜ್ ಶುರುವಾಗ್ತಾ ಇದೆ, ನಿಮ್ಮ ಬಾಡಿ ಫೈಟ್ ಮಾಡ್ತಾ ಇದೆ ಅನ್ನೋದನ್ನು ನಾವು ಆದಷ್ಟು ಬೇಗ ಪತ್ತೆ ಹಚ್ಕೊಂಡ್ರೆ ನಮಗೆ ನಮ್ಮ ಜೀವನ ಶೈಲಿ ಇರ್ಬೋದು, ಕೆಲವೊಂದು ಔಷಧಿಗಳಿರ್ಬೋದು, ಇವುಗಳಿಂದ ನಾವು ಮುಂದೆ ಆಗುವಂತಹ ಅನಾಹುತಗಳನ್ನು ತಡೆಯಬಹುದು. ಆದ್ದರಿಂದ ಈ ಟೆಸ್ಟು hs CRP ಈ ಹೃದಯ ರೋಗದಲ್ಲಿ ಅಷ್ಟು ಇಂಪಾರ್ಟೆನ್ಸನ್ನು ಪಡೆದಿದೆ. ಸೊ hs CRPಯನ್ನು ನಾವು ಯೂಶ್ವಲಿ ಈ ಹಾರ್ಟ್ ಡಿಸೀಸಿನ ರಿಸ್ಕ್ ಇದೆಯಾ ಅದನ್ನು ಪತ್ತೆ ಹಚ್ಚಕ್ಕೆ ನಾವು ಮಾಡ್ತಾ ಇರ್ತೇವೆ. ಸೊ ನೀವು ನೋಡ್ಬೋದು, ಸಪೋಸ್ ನೀವು ಬ್ಲಡ್ ಟೆಸ್ಟ್ ಮಾಡ್ಲಿಕ್ಕೆ ಹೋದಾಗ ಆ್ಯಂಡ್ ನಿಮ್ಮ ಲಿಪಿಡ್ ಪ್ರೊಫೈಲ್ ಎಲ್ಲ ಸ್ವಲ್ಪ ಏರ್ಪೇರ್ ಬರ್ತಾ ಇದೆ, ನಿಮ್ಮ ಲೈಫ್ ಸ್ಟೈಲು ಅಷ್ಟು ಚೆನ್ನಾಗಿಲ್ಲ, ಓವರ್ ವೇಟ್ ಇದ್ದೀರಾ, ಡಯಾಬಿಟಿಕ್ಕು ಇದೆ ಅಥವಾ ಬಾರ್ಡರ್ ಲೈನಲ್ಲಿ ಇದ್ದೀರಾ, ಈ ಥರದ್ದೆಲ್ಲ ಇದ್ದಾಗ ಡಾಕ್ಟರ್ ಕೆಲವೊಮ್ಮೆ hs CRPಯನ್ನು ಮಾಡೋಕ್ಕೆ ಹೇಳ್ತಾರೆ. ಯಾಕಂದರೆ ನಿಮಗೆ ರಿಸ್ಕ್ ಇದೆ ಆ್ಯಂಡ್ ಈ ಥರದ ರಿಸ್ಕ್ ಇದ್ದಾಗ ನಿಮ್ಮ ಹೃದಯದಲ್ಲಿ ಇರುವಂತಹ ರಕ್ತನಾಳಗಳಲ್ಲಿಯೂ ಸಹ ಡ್ಯಾಮೇಜ್ ಆಗೋಕ್ಕೆ ಶುರುವಾಗ್ತಾ ಇರ್ತವೆ, ಅಥೀರೋಸ್ಕ್ಲಿರೋಸಿಸ್ ಅಂತ ನಾವೇನು ಹೇಳ್ತಾ ಇರ್ತೇವೆ. ಸೊ ಈ ಥರದ ಡ್ಯಾಮೇಜನ್ನು ಬಹಳ ಬೇಗ ನಮಗೆ ಪತ್ತೆ ಹಚ್ಚಲಿಕ್ಕೆ ಹೆಲ್ಪ್ ಮಾಡುವಂಥ ಒಂದು ಟೆಸ್ಟ್ ಅಂದರೆ ಈ ಹೈಲಿ ಸೆನ್ಸಿಟಿವ್ CRP. So ಈ hs CRP ಬದಲಿ ನಾವು ಈ CRPಯನ್ನೇ ಯೂಸ್ ಮಾಡ್ಬೋದಿತ್ತಲ್ಲ, ಇಲ್ಲಿ ಯಾಕೆ ನಾವು ಹೈಲಿ ಸೆನ್ಸಿಟಿವ್ CRPಯನ್ನು ಯೂಸ್ ಮಾಡ್ತೇವೆ? ಒಂದು ಲೆವೆಲ್ ಆಫ್ ಈ CRPಯನ್ನು ಡಿಟೆಕ್ಟ್ ಮಾಡೋಕ್ಕೆ ನಮಗೆ ಏನು ಮೆಷರ್ ಮಾಡೋದಕ್ಕೆ ಒಂದು ಟೆಸ್ಟ್ ಇರುತ್ತೆ, ಅದಕ್ಕೆ ರಿಯೇಜೆಂಟ್ಸ್ ಇರುತ್ತೆ, ಇನ್ಸ್ಟ್ರೂಮೆಂಟ್ಸ್ ಇರ್ತವೆ, ಅವೆಲ್ಲ ಬೇರೆ ಬೇರೆ ಇರ್ತವೆ. ಬಹಳ ಕಡಿಮೆ ಇನ್ಕ್ರೀಸ್ ಆದದ್ದನ್ನು ಪತ್ತೆ ಹಚ್ಚಲಿಕ್ಕೆ ನಾವು ಇದೇ ಟೆಸ್ಟನ್ನು ಪ್ರಿಫರ್ ಮಾಡ್ತೇವೆ. ಹೌದು, ನಿಮಗೆ ನಿಮೋನಿಯಾ ಆಗಿದೆ, ಜಾಯಿಂಟ್ ಪೇನ್ ಇದೆ, ಆವಾಗ CRP ಬಹಳ ಹೆಚ್ಚಿಗೆ ಹೋಗ್ಬಿಟ್ಟಿದೆ, 10ಕ್ಕಿಂತ ಜಾಸ್ತಿ ಆಗಿದೆ. ಈಗ ಕೋವಿಡಲ್ಲೆಲ್ಲ CRP ನಾವು ಯೂಸ್ ಮಾಡ್ತಿದ್ವಿ, HSCRPಯನ್ನು ಯೂಸ್ ಮಾಡ್ತಾ ಇರಲಿಲ್ಲ. ಯಾಕಂದರೆ ಬಹಳ ಹೆಚ್ಚಿಗೆ ಇದ್ದಿದ್ದನ್ನು CRP test ಏನಿದೆ ಅದರ ಬೇರೆ ರಿಯೇಜೆಂಟ್ಸ್ ಇರ್ತವೆ, ಬೇರೆ ಮಷೀನ್ಸ್ ಇರ್ತವೆ, ಅದು ಚೆನ್ನಾಗಿ ಪತ್ತೆ ಹಚ್ಚುತ್ತೆ. ಈ ರೀತಿ ಸ್ವಲ್ಪ ಸ್ವಲ್ಪ ಚೇಂಜ್ ಆಗಿದ್ದದನ್ನು ಪತ್ತೆ ಹಚ್ಚಲಿಕ್ಕೆ ನಾವು ಯೂಸ್ ಮಾಡಬೇಕಾಗಿದ್ದು HSCRP. And ನಾನು ಹೇಳಿದೆ ನಿಮಗೆ that HSCRP ಬಹಳ ಇಂಪಾರ್ಟೆಂಟ್ ಟೆಸ್ಟು ಯಾವುದರಲ್ಲಿ ನಮ್ಗೆ ಕಂಡುಬಂತು, ಈ ಹಾರ್ಟ್ ರಿಸ್ಕ್, ನಿಮ್ಗೇನಾದರೂ ಈ ಹಾರ್ಟ್ ಪ್ರಾಬ್ಲಮ್ ಬರ್ಬೋದಾ ಅದನ್ನು ಅಸೆಸ್ ಮಾಡಲಿಕ್ಕೆ ಈ ಟೆಸ್ಟ್ ಬಹಳ ಯೂಸ್ಫುಲ್ ಆಗ್ತಾ ಇದೆ. Not that ಇದು ಬೇರೆ ಕಡೆ ಉರಿಯೂತವನ್ನು ಪತ್ತೆ ಹಚ್ಚೋದಿಲ್ಲ, but it is very sensitive to the changes in the heart. ಈ ಹೃದಯದ ರಕ್ತನಾಳಗಳೇನಿದ್ದಾವೆ ಅದರಲ್ಲಿ ಏನು ಚೇಂಜಸ್ ಆಗ್ತಾ ಇರ್ತವೆ ಅದನ್ನು ಪತ್ತೆ ಹಚ್ಚೋದ್ರಲ್ಲಿ ಈ HSCRP ಬಹಳ ಅಡ್ವಾನ್ಸ್ಡ್ ಟೆಸ್ಟ್ ಆಗಿದೆ. ಸೊ ಈ HSCRP ಯಾವಾಗ ಒಂದು ಲೆವೆಲನ್ನು ರೈಸ್ ಆಗತ್ತೆ, ಅದು ನಮ್ಗೆ ಏನು ಹೇಳುತ್ತೆ, ಈ ಹೃದಯದ ರಕ್ತನಾಳಗಳಲ್ಲಿ ಈ ಥರ ಉರಿಯೂತ ಆಗ್ತಾ ಇದೆ ಅಂತ ನಮಗೆ ಅದು ತಿಳಿಸ್ತಾ ಇರುತ್ತೆ. ಅಥಿರೋಸ್ಕ್ಲಿರೋಸಿಸ್ ಅಂತ ನಾವು ಅದನ್ನು ಮೆಡಿಕಲ್ ಟರ್ಮ್ಸಲ್ಲಿ ಹೇಳ್ತಾ ಇರ್ತೇವೆ. ಅಥಿರೋಸ್ಕ್ಲಿರೋಸಿಸ್ ಅಂದರೆ ಏನಾಗತ್ತೆ, ನಮ್ಮ ದೇಹದಲ್ಲಿ ಈ ಲಿಪಿಡ್ ಅಥವಾ ಈ ಫ್ಯಾಟ್ ಇವೆಲ್ಲ ಏನಾಗ್ತವೆ, ರಕ್ತನಾಳಗಳಲ್ಲಿ ಹೋಗಿ ಕುತ್ಕೊಳ್ಳೋಕೆ ಶುರು ಆಗ್ತವೆ. ಯಾವಾಗ ಅದರ ರೇಂಜ್ ಅಥವಾ ಅದರ ಲೆವೆಲ್ ನಮ್ಮ ಬಾಡಿಯಲ್ಲಿ ಬೇಕಾದಕ್ಕಿಂತ ಹೆಚ್ಚಿಗೆ ಆಗಿದೆ, ಆವಾಗ ನಮ್ಮ ರಕ್ತನಾಳಗಳ ಒಳಗಡೆ ಹೋಗಿ ಕುತ್ಕೊಳ್ತವೆ ಆ್ಯಂಡ್ ಡ್ಯಾಮೇಜ್ ಮಾಡಲಿಕ್ಕೆ ಶುರು ಆಗ್ತವೆ. ಇವೇ ರಕ್ತನಾಳಗಳನ್ನು ಇವೇನು ಮಾಡ್ತವೆ, ಬ್ಲಾಕ್ ಮಾಡ್ತಾ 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 ಕೆಲವೊಮ್ಮೆ ಕಂಪ್ಲೀಟ್ ಬ್ಲಾಕ್ ಆಗೋಗುತ್ತೆ, ಪೇಷಂಟಿಗೆ ಹಾರ್ಟ್ ಅಟ್ಯಾಕ್ ಆಗಿಬಿಡ್ಬೋದು ಎಕ್ಸೆಟ್ರಾ. ಸೊ ಈ ಅಥಿರೋಸ್ಕ್ಲಿರೋಸಿಸಲ್ಲಿ ಆಗುವಂಥ ಉರಿಯೂತ, ಸ್ಟಾರ್ಟ್ ಆಗುವಂಥ ಉರಿಯೂತವನ್ನು ಈ HSCRP ಕಂಡುಹಿಡಿಯುತ್ತೆ ಈ ಹೃದಯ ರೋಗದಲ್ಲಿ. ಸೊ ನಾನು ಏನು ಹೇಳಿದೆ, HSCRP ನಾವು ಯೂಶ್ವಲಿ ಎಲ್ಲರೆಲ್ಲ ಮಾಡೋಕ್ಕೆ ಹೋಗೋದಿಲ್ಲ. ಕೆಲವೊಮ್ಮೆ ಈ ರಿಸ್ಕ್ ಫ್ಯಾಕ್ಟರ್ಸಲ್ಲಿ ನಾವು ನೋಡ್ತಾ ಇರ್ತೇವೆ, ಯಾರಿಗೆ ಸ್ವಲ್ಪ ಓಲ್ಡರ್ ಏಜ್ ಇದೆ, ಡಯಾಬಿಟಿಕ್ ಇದ್ದಾರೆ, BP ಇದೆ, ಬೊಜ್ಜು ಜಾಸ್ತಿ ಇದೆ, ಸ್ಮೋಕ್ ಮಾಡ್ತಾ ಇದ್ದಾರೆ, ಡ್ರಿಂಕ್ ಮಾಡ್ತಾ ಇದ್ದಾರೆ, ಈ ವಿಮೆನ್ ಯಾರಿಗೆ ಋತುಬಂಧ ಆಗೋಗಿದೆ, ಇಂಥವರಲ್ಲೆಲ್ಲ ಸ್ವಲ್ಪ ಈ ಹೃದಯ ರೋಗ ಬರುವಂಥ ರಿಸ್ಕ್ಸ್ ಇರ್ತವೆ. ಸೊ ಅಂಥವರಲ್ಲಿ ನಾವು ಈ ಟೆಸ್ಟ್ಗಳನ್ನು ಪ್ರೆಫರ್ ಮಾಡ್ತಾ ಇರ್ತೇವೆ. ಸೊ that ಏನಾದರೂ ಚೇಂಜಸ್ ಇತ್ತು ಅಂದರೆ ನಾವು ಬೇಗ ಪತ್ತೆ ಹಚ್ಕೊಳ್ಬಹುದು ಅಂತ. ಸೊ ಯೂಶ್ವಲಿ ಡಾಕ್ಟರ್ಸ್ ನಿಮಗೆ ಈ ಲಿಪಿಡ್ ಪ್ರೊಫೈಲ್ ಟೆಸ್ಟನ್ನು ಹೇಳ್ತಾ ಇರ್ತಾರೆ. ಲಿಪಿಡ್ ಪ್ರೊಫೈಲ್ ಅಂದರೆ cholesterol, total cholesterol, triglyceride, HDL, LDL, VLDL ಇವೆಲ್ಲವೂ ಇರ್ತವೆ. ಅದರಲ್ಲಿ ಏರ್ಪೇರ್ ಬರ್ತಾ ಇದೆ ಆ್ಯಂಡ್ ಆಲ್ರೆಡಿ ನೀವು ಓವರ್ ವೇಟ್ ಇದ್ದೀರಾ, ನಿಮಗೆ ರಿಸ್ಕ್ ಫ್ಯಾಕ್ಟರ್ ಸಹ ಇದೆ ಅಂದಾಗ ಇದನ್ನು ಒಂದ್ಸಲ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇರ್ತಾರೆ.
ಜಸ್ಟ್ because ನಿಮ್ಮ hs CRP ಒಂದ್ಸಲ ಹೆಚ್ಚಿಗೆ ಬಂತು ಅಂದರೆ ನಿಮಗೆ ನಾಳೆ ಹಾರ್ಟ್ ಅಟ್ಯಾಕ್ ಆಗತ್ತೆ ಅಂತಾನೂ ಅಲ್ಲ. Over a period of time ನಮಗೆ ಈ hs CRP ಹೆಚ್ಚಿಗೆನೇ ಬರ್ತಾ ಇದೆ ಅಂದಾಗ you might be in the risk category. ಒಂದೇ ಒಂದು ರೀಡಿಂಗಿಂದ ನಿಮ್ಮ ರಿಸ್ಕಲ್ಲಿ ಇದ್ದೀರಾ ಅಂತ ನಾವು ಹೇಳಕ್ಕೆ ಆಗೋದಿಲ್ಲ. ನಮಗೆ ಆನ್ ಎನ್ ಎವರೇಜ್ ಒಂದು ಎರಡು ರೀಡಿಂಗ್ ಆದರೂ ಬೇಕಾಗತ್ತೆ to tell that you are in risk. So ಬಹಳ ಸಲ ಪೇಷಂಟ್ ತಮ್ಮ ರಿಪೋರ್ಟನ್ನು ಕಳಿಸ್ತಾರೆ ಆ್ಯಂಡ್ ನನ್ನ hs CRP ಹೆಚ್ಚಿಗೆ ಬಂದುಬಿಟ್ಟಿದೆ, ಸೊ ನನಗೆ ಹಾರ್ಟ್ ಅಟ್ಯಾಕ್ ಆಗ್ಬಹುದಾ ಅಂತ ಕೇಳ್ತಾ ಇರ್ತಾರೆ. ಜಸ್ಟ್ ಒಂದೇ ಒಂದು ನಿಮ್ಮ ರಿಪೋರ್ಟ್ ಮೇಲೆ ನಿಮಗೆ ರಿಸ್ಕ್ ಇದೆ ಅಂತ ಹೇಳೋಕ್ಕಾಗೋದಿಲ್ಲ. ನಾನು ಹೇಳಿದೆ, ಓವರ್ ಆಲ್ ನಿಮ್ಮ ರಿಸ್ಕ್ ಫ್ಯಾಕ್ಟರನ್ನು ನಾವು ಅಸೆಸ್ ಮಾಡಬೇಕಾಗತ್ತೆ. ನಿಮ್ಮ ಏಜ್ ಇರಬಹುದು, ನಿಮಗೆ ಫ್ಯಾಮಿಲಿ ಹಿಸ್ಟ್ರಿ ಇದೆಯಾ, ನಿಮಗೆ ಡಯಾಬಿಟಿಸ್ ಇದೆಯಾ, ಓವರ್ ವೇಟ್ ಇದ್ದೀರಾ, BP ಇದೆಯಾ, ಇವೆಲ್ಲವನ್ನ ನೋಡಿ ನಾವು ರಿಸ್ಕನ್ನು ಅಸೆಸ್ ಮಾಡಬೇಕು. ಜಸ್ಟ್ ಒಂದು ನಂಬರ್ ಬಂತು, ಹೌದು ನಿಮಗೆ ಹಾರ್ಟ್ ಅಟ್ಯಾಕ್ ಆಗತ್ತೆ ಅಂತ ನೀವು ಹೆದರ್ಕೊಳ್ಳುವಂಥ ಅವಶ್ಯಕತೆ ಇರೋದಿಲ್ಲ. ಆ್ಯಂಡ್ ಆಲ್ಸೋ ನಾನು ಒಂದೇ ಒಂದು ಟೆಸ್ಟ್ ಮೇಲೆ, ಅಂದರೆ hs CRP ಒಂದೇ ಸಲ ಮಾಡಿಸ್ಕೊಂಡು ನಿಮಗೆ ಹೆಚ್ಚಿಗೆ ಬಂತು ಕಡಿಮೆ ಬಂತು ಅಂದ ಮಾತ್ರಕ್ಕೆ ನಿಮಗೆ ರಿಸ್ಕ್ ಇಲ್ಲ ಅಂತ ನಾವು ಹೇಳೋಕ್ಕಾಗೋದಿಲ್ಲ, ಅಥವಾ ರಿಸ್ಕ್ ಇದೆ ಅಂತ ಹೇಳೋಕ್ಕಾಗೋದಿಲ್ಲ. ಸೊ ಒಂದ್ಸಲ ನಾವು ಟೆಸ್ಟ್ ಮಾಡಿಸಿದಾಗ ಸಪೋಸ್ ಅದು ಹೆಚ್ಚಿಗೆ ಬಂತು ಅಂದಾಗ ಒಂದು 2 ವಾರ ಬಿಟ್ಟು ನಾವು ಇನ್ನೊಮ್ಮೆ ಟೆಸ್ಟ್ ಮಾಡಿಸ್ಲಿಕ್ಕೆ ಹೇಳ್ತೇವೆ. ಆವಾಗ ನಿಮಗೆ hs CRP ಆವಾಗಲೂ ಹೆಚ್ಚಿಗೆ ಬಂತು ಅಂದಾಗ, ಹೆಚ್ಚಿಗೆ ಬಂತು ಅಂದರೆ ವಿತಿನ್ 3 ಮಿಲಿಗ್ರಾಮ್ ಆ ಥರ ಬಂತು ಅಂದಾಗ, yes, considering your lipid profile, ನಿಮ್ಮ ಡಯಾಬಿಟಿಕ್ ಪ್ರೊಫೈಲ್, ಇವನ್ನೆಲ್ಲ ನೋಡಿ ನಾವು ನಿಮ್ಮನ್ನು ಫರ್ದರ್ ಇನ್ವೆಸ್ಟಿಗೇಷನ್ ಮಾಡ್ಬೋದು. ಸಪೋಸ್ ನೀವು ಟೆಸ್ಟ್ ಮಾಡ್ಕೊಂಡ್ರಿ, ಒಂದ್ಸಲ ಹೆಚ್ಚಿಗೆ ಬಂತು ಆ್ಯಂಡ್ 2 ವೀಕ್ಸ್ ನಂತರ ಮತ್ತೆ ಟೆಸ್ಟ್ ಮಾಡಿದ್ರಿ, ನಿಮ್ಮ ಲೆವೆಲ್ ಏನಿದೆ 10 ಮಿಲಿಗ್ರಾಮ್ಗಿಂತ ಹೆಚ್ಚಿಗೆ ಬಂದೋಯ್ತು ಅಂದರೆ ಏನು ಹೇಳುತ್ತೆ, ನಿಮ್ಮ ಬಾಡಿಯಲ್ಲಿ ಬಹಳ ಉರಿಯೂತವಿದೆ, ಅದು ಬೇರೆ ಕಡೆಯಿಂದ ಇರ್ಬೋದು. ಆ ಲೆವೆಲ್ ಆಫ್ ಉರಿಯೂತ ನಿಮಗೆ ನಿಮೋನಿಯಾನೋ ಅಥವಾ ಲಂಗ್ ಇನ್ಫೆಕ್ಷನ್ನೋ ಕೆಮ್ಮೋ ಈ ಥರದ್ದು ಏನಾದರೂ ಆಗಿರ್ಬೋದು, ಅದರಿಂದ CRP ಹೆಚ್ಚಿಗೆ ಬಂದಿರ್ಬೋದು. ಸೊ 2 ವಾರಗಳ ನಂತರ CRP level 10ಕ್ಕಿಂತ ಹೆಚ್ಚಿಗೆ ಬಂತು ಅಂದರೆ ನಾವೇನು ಹೇಳ್ತೀವಿ, ಇನ್ನೊಂದು 2 ವಾರ ಬಿಟ್ಟು ಮತ್ತೊಂದ್ಸಲ ರಿಪೀಟ್ ಮಾಡಿ, ಆ ರೀಡಿಂಗನ್ನು ನಾವು ಕನ್ಸಿಡರ್ ಮಾಡ್ತಾ ಇರೋದಿಲ್ಲ. So over a period of time ಅಂದರೆ ಒಂದು 2 ವಾರಗಳ ನಂತರ ನಮಗೆ 2 ರೀಡಿಂಗ್ಸ್ ಈ ಥರ ರಿಸ್ಕ್ ಅಲ್ಲೇ ಬರ್ತಾ ಇದೆ, ರೇಂಜಲ್ಲಿ ಬರ್ತಾ ಇದೆ ಅಂದಾಗ ನಾವು ಆವಾಗ ತರಲಿ ಪೇಷಂಟನ್ನು ಇವ್ಯಾಲ್ಯುವೇಟ್ ಮಾಡ್ತಾ ಇರ್ತೇವೆ. ಆ್ಯಂಡ್ ಆಲ್ಸೋ ನೆನ್ಪಿಟ್ಕೊಳ್ಳಿ, hs CRP ಹಾರ್ಟಿಗೆ ಸ್ಪೆಸಿಫಿಕ್ ಅಂತಾನೂ ಇಲ್ಲ, ಬಹಳಷ್ಟು ಉರಿಯೂತದಲ್ಲೂ ಸಹ ಇದು ರೇಸ್ ಆಗ್ಬೋದು. Because ಇದರ ಸ್ಟಡಿ ಈ ಹಾರ್ಟಿನ ಜೊತೆ ನಾವು ಜಾಸ್ತಿ ಮಾಡಿದ್ದೇವೆ ಆ್ಯಂಡ್ ಇದರ ರೈಸ್ ಈ ಹಾರ್ಟಿನ ರೋಗದಲ್ಲಿ ನಾವು ಜಾಸ್ತಿ ನೋಡ್ತಾ ಇರ್ತೇವೆ ಅಂತ ನಾವು ಇದನ್ನ ಈ ಹಾರ್ಟ್ ಡಿಸೀಸಸ್ಸಿಗೆ ಲಿಂಕ್ ಮಾಡಿದ್ದೇವೆ. ಬಟ್ ನಿಮಗೆ ಮೈಗ್ರೇನ್ ಇತ್ತು, ಅಸ್ತಮಾ ಇತ್ತು, ಡಯಾಬಿಟಿಸ್ ಇತ್ತು, ಬೊಜ್ಜಿತ್ತು, ಇವೆಲ್ಲದರಲ್ಲೂ ಸ್ವಲ್ಪ hs CRP ಹೆಚ್ಚು ಕಡಿಮೆ ಆಗ್ತಾ ಇರಬಹುದು. ಸೊ ಜಸ್ಟ್ ಅದನ್ನು ಒಂದು ಟೆಸ್ಟ್ ಅಂತ ನೀವು ಇಂಟರ್ಪ್ರಿಟ್ ಮಾಡ್ತಾ ಇರಬೇಡಿ. ಎಲ್ಲದನ್ನು ಕಂಬೈನ್ ಮಾಡಿ ಓವರ್ ಆಲ್ ರಿಸ್ಕ್ ಅನ್ನ ಅಸೆಸ್ ಮಾಡಿಕೊಂಡು ನಿಮ್ಮ ಡಾಕ್ಟರ್ ನಿಮಗೆ ಇದನ್ನ ತಿಳಿಸ್ಕೊಡ್ತಾರೆ.
ಇಲ್ಲಿ ನೋಡ್ಬೋದು, ಈ ಪೇಷಂಟಿನ hsCRP test ಮಾಡಿದ್ದಾರೆ. ಈ ಬ್ಲಡ್ ಅಲ್ಲಿ, ಸೀರಮ್ ಅಲ್ಲಿ ಇಮ್ಯುನೋಟರ್ಬಿಡಿಮೆಟ್ರಿ ಮೆಥಡ್ ಇಂದ ಮಾಡಿದ್ದಾರೆ. ಅಂಡ್ ಇದರ ರಿಸಲ್ಟ್ ಅರೌಂಡ್ 1.70 milligram per decilitre ಬಂದಿದೆ. ಸೊ ಸಪೋಸ್ ಅದು ಲೆಸ್ ದೆನ್ 1 ಬಂತು ಅಂತ ಹೇಳಿದ್ರೆ ಲೋ ಕಾರ್ಡಿಯೋವ್ಯಾಸ್ಕ್ಯುಲರ್ ರಿಸ್ಕ್, ಈ ಹಾರ್ಟ್ ಪ್ರಾಬ್ಲಮ್ ಬರುವಂತ ರಿಸ್ಕ್ ಏನಿದೆ ಕಡಿಮೆ. 1ರಿಂದ 3 ಬಂತು ಅಂದ್ರೆ ಎವರೇಜ್ ರಿಸ್ಕ್ ಇರುತ್ತೆ. ಅಂಡ್ 3ರಿಂದ 10 ಬಂತು ಅಂದ್ರೆ ಹೈ ರಿಸ್ಕ್. ಅಂಡ್ 10ಕ್ಕಿಂತ ಹೆಚ್ಚಿಗೆ ಬಂತು ಅಂತ ಹೇಳಿದ್ರೆ ಇದು ನಾನ್ ಕಾರ್ಡಿಯಾಕ್ ಇನ್ವಾಲ್ವ್ಮೆಂಟ್, ನಿಮ್ ಬೇರೆ ಎಲ್ಲೋ ಒಂದ್ ಕಡೆ ಉರಿಯೂತ ಆಗ್ತಾ ಇರ್ಬೋದು, ಪುಪ್ಪುಸಲ್ಲೋ ಜಾಯಿಂಟ್ಸ್ ಅಲ್ಲೋ ಜಾಸ್ತಿ ನಿಮ್ಗೆ ಉರಿಯೂತ ಆಗ್ತಾ ಇದೆ, ಇದು may not be related to the heart. So ನಿಮ್ಗೆ ಈ ಕಾರ್ಡಿಯೋವ್ಯಾಸ್ಕ್ಯುಲರ್ ರಿಸ್ಕ್ ಅನ್ನ ಅಸೆಸ್ ಮಾಡಲೇಬೇಕು ಅಂದಾಗ ನಾನು ಹೇಳಿದೆ, ನೀವು ಅಟ್ಲೀಸ್ಟ್ 2 or more weeks ಆದ್ಮೇಲೆ ಮತ್ತೊಂದು ಟೆಸ್ಟ್ ಅನ್ನ ಮಾಡಿಸ್ಬೇಕು ಅಂಡ್ ಅದರ ಎವರೇಜ್ ಅನ್ನ ನೀವು ಕ್ಯಾಲ್ಕುಲೇಟ್ ಮಾಡ್ಕೊಳ್ಬೇಕು. ಸೊ ಇದು ಒಂದು ಇಂಪಾರ್ಟೆಂಟ್ ಟೆಸ್ಟ್, ನಮ್ಗೆ ಈ ಹಾರ್ಟ್ ರಿಸ್ಕ್ ಅನ್ನ ಅಸೆಸ್ ಮಾಡ್ಲಿಕ್ಕೆ ಹೆಲ್ಪ್ ಮಾಡ್ತಾ ಇರುತ್ತೆ along with other risk factors. So ಇದು ಒಂದು ರಕ್ತನಾಳ, ನೀವು ನೋಡ್ಬೋದು ಹೇಗೆ ಇದರ ಲುಮೆನ್ ಓಪನ್ ಆಗಿದೆ. ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಈ ಫ್ಯಾಟ್ ಡೆಪಾಸಿಟ್ ಆಗಿ ಇದು ಎಷ್ಟು ನ್ಯಾರೋ ಆಗ್ತಾ ಬರ್ತಾ ಇದೆ. ಸೊ ಹೀಗೆ ಇದು ಸ್ವಲ್ಪ ಸ್ವಲ್ಪ ಡೆವಲಪ್ ಹಾಕೊಂಡು ಕಂಪ್ಲೀಟ್ಲಿ ನಿಮ್ಮ ರಕ್ತ ಸಪ್ಲೈ ಅನ್ನ ಬ್ಲಾಕ್ ಮಾಡಿಬಿಡ್ಬೋದು. ಆವಾಗ ಈ ಹಾರ್ಟ್ ಅಟ್ಯಾಕ್ ಆಗೋದು, ಪ್ಯಾರಾಲಿಸಿಸ್ ಆಗೋದು, ಈ ತರದೆಲ್ಲ ಚೇಂಜಸ್ ಆಗ್ತಾ ಇರ್ತವೆ. ಸೊ ಇಲ್ಲಿ ಚೇಂಜಸ್ ಆಗೋದನ್ನ ಇನಿಷಿಯಲಿ ಫಸ್ಟೇ ನಮ್ ಪತ್ತೆ ಹಚ್ಚಲಿಕ್ಕೆ ಹೆಲ್ಪ್ ಮಾಡ್ತಾ ಇರೋದು, ಸ್ವಲ್ಪ ಉರಿಯೂತವಾದ್ರೂ ಹೆಲ್ಪ್ ಮಾಡ್ತಾ ಇರೋದು ಈ hsCRP. So ನೀವು ನೋಡ್ಬೋದು, ಇದು ರಕ್ತನಾಳದ ಲೈನಿಂಗ್ ಅಂಡ್ ಇಲ್ಲಿ ಏನು ಯುದ್ಧ ನಡೀತಾ ಇದೆ ನಮ್ಮ ಬಾಡಿಯ ಬಿಳಿ ರಕ್ತ ಕಣಗಳು ಮತ್ತು ಅಲ್ಲಿ ಬರುವಂತ ಕೊಲೆಸ್ಟ್ರಾಲ್ ಮಧ್ಯ. ಸೊ ಇದನ್ನ ಈ ಉರಿಯೂತ ನಡೀತಾ ಇದೆ, ಸ್ಟಾರ್ಟ್ ಆಗ್ತಾ ಇದೆ, ಮುಂದೆ ಇದು ಇನ್ನೂ ಬ್ಲಾಕೇಜ್ ಅನ್ನ ಮಾಡ್ಬೋದು, ಈ ರೀತಿ ಕಂಪ್ಲೀಟ್ ಆಗಿ ಹೋಗ್ಬೋದು, ಈ ತರ ರಿಸ್ಕ್ ಅನ್ನ ತಿಳಿಸ್ಕೊಡೋದಕ್ಕೆ ಮಾಡುವಂತಹ ಟೆಸ್ಟ್ ಈ hsCRP. ಇದನ್ನ ನಾವು ಅಥಿರೋಸ್ಕ್ಲಿರೋಸಿಸ್ ಅಂತ ಹೇಳ್ತಾ ಇರ್ತೇವೆ. ನೋಡ್ಬೋದು, ಒಂದು ರಕ್ತನಾಳ ಇದೆ, ಹೇಗೆ ಫುಲ್ಲಿ ಓಪನ್ ಆಗಿದೆ, ಕ್ರಮೇಣವಾಗಿ ಇದು ಕಂಪ್ಲೀಟ್ಲಿ ಬ್ಲಾಕ್ ಆಗ್ತಾ ಬರುತ್ತೆ. ಸೊ ಈ ರೀತಿ ಉರಿಯೂತವನ್ನ ಇನಿಷಿಯಲ್ ಸ್ಟೇಜಸ್ ಅಲ್ಲೇ ನಮ್ಗೆ ಇದು ಪತ್ತೆ ಹಚ್ಚಲಿಕ್ಕೆ ಹೆಲ್ಪ್ ಮಾಡ್ತಾ ಇರುತ್ತೆ.
ಸೊ ಈಗ ನನಗೆ ನನ್ನ hsCRP ಹೆಚ್ಚಿಗೆ ಬಂದಿದೆ, ಈಗ ನಾನು ಏನು ಮಾಡಬೇಕು? ಸೊ ನೀವು ಕೆಲವೊಂದು ಜೀವನ ಶೈಲಿಯ ಬದಲಾವಣೆಯನ್ನು ಮಾಡಲೇಬೇಕಾಗತ್ತೆ. ಸೊ ನೀವು ಒಂದು ಸಮತೋಲಿತ ಆಹಾರವನ್ನು ತಿನ್ನಬೇಕು. ಯಾವುದರಿಂದ ನಿಮಗೆ ಈ ಉರಿಯೂತ ಆಗುವಂಥ ಚಾನ್ಸಸ್ ಇರುತ್ತೆ, ಈ ಪ್ಯಾಕೆಟಲ್ಲಿ ಇರುವಂಥ ಫುಡ್ ಇರ್ಬೋದು, ಬೇಕ್ರಿ ಐಟಮ್ಸ್ ಇರ್ಬೋದು, ಬಿಸ್ಕೆಟ್ಸು, ಮೈದಾ ಪ್ರಾಡಕ್ಟ್ಸು, ಕರ್ದಿದ್ದಿರ್ಬೋದು, ಹೆಚ್ಚಿಗೆ ಶುಗರ್ ಇದ್ದಿದ್ದಿರ್ಬೋದು, ಇವೆಲ್ಲವನ್ನ ನೀವು ಲಿಮಿಟ್ ಮಾಡ್ತಾ ಬರಬೇಕು. ನಿಮ್ಮ ಆಹಾರದಲ್ಲಿ ಈ ನಾರಿನಾಂಶ ಇರಬೇಕು, ಪ್ರೋಟೀನ್ಸ್ ಇರಬೇಕು, ಕಾರ್ಬೋಹೈಡ್ರೇಟ್ಸ್ ಇರಬೇಕು, ಒಳ್ಳೆಯ ಫ್ಯಾಟ್ ಇರಬೇಕು. ಸೊ ಇವೆಲ್ಲ ಎಲ್ಲಿ ಸಿಗತ್ತೆ? ಇದಕ್ಕೇನು ಸ್ಪೆಷಲ್ ಡಯಟ್ ಅಂತ ಬೇಕಾಗಿರೋದಿಲ್ಲ. ನೀವು ನಿಮ್ಮ ಡೈಲಿ ರುಟೀನಲ್ಲಿ ಏನು ಫುಡ್ಡನ್ನು ತಿಂತೀರಾ, ಅದು ಅನ್ನ ಇರ್ಬೋದು, ಚಪಾತಿ ಇರ್ಬೋದು, ರೊಟ್ಟಿ ಇರ್ಬೋದು, ಪಲ್ಯ ಇರ್ಬೋದು, ಸಾಂಬಾರು ಇರ್ಬೋದು, ಸಾರು ಇರ್ಬೋದು, ಇವನ್ನೆಲ್ಲವನ್ನ ನೀವು ಒಂದು ಲಿಮಿಟಲ್ಲಿ ತೆಗೆದುಕೊಂಡ್ರೆ ನಿಮ್ಮ ಈ ಬ್ಯಾಲೆನ್ಸ್ಡ್ ಡಯಟಿನ ಕಾನ್ಸೆಪ್ಟನ್ನು ನೀವು ಫುಲ್ಫಿಲ್ ಮಾಡಬಹುದು. ಸೊ ನೀವು ಇದಕ್ಕಾಗಿ ಒಂದು ಸ್ಪೆಷಲ್ ಡಯಟ್ ಮಾಡುವಂಥ ಅವಶ್ಯಕತೆ ಇರೋದಿಲ್ಲ. ಬಟ್ ನೆನ್ಪಿಟ್ಕೊಳ್ಳಿ, ಮೈಂಡ್ಫುಲ್ ಆಗಿರಿ, ಏನು ತಿಂತಾ ಇದ್ದೀರಾ, ಎಷ್ಟು ತಿಂತಾ ಇದ್ದೀರಾ, ಅದ್ರ ತಕ್ಕ ಹಾಗೆ ನೀವು ಎಕ್ಸಸೈಸ್ ಮಾಡ್ತಾ ಇದ್ದೀರಾ ಇಲ್ವಾ. ಸೊ ನಾನು ಡಯಟ್ ಮಾಡ್ತಾ ಇದ್ದೇನೆ ಬಟ್ ನಾನು ಎಕ್ಸಸೈಸೇ ಇಲ್ಲ, ಹೀಗೆ ಮಾಡಿದರೂ ಸಹ ಅದು ಹೆಲ್ಪ್ ಆಗೋದಿಲ್ಲ. ಎಕ್ಸಸೈಸ್ ಬೇಕಾಗತ್ತೆ ನಿಮ್ಮ ಬಾಡಿಗೆ, ನಿಮ್ಮ ಫ್ಯಾಟ್ ಮೆಟಬಾಲಿಸಮ್ಮಿಗೆ, ನಿಮ್ಮ ಇನ್ಸುಲಿನ್ ರೆಸಿಸ್ಟೆನ್ಸನ್ನು ಕಡಿಮೆ ಮಾಡೋದಕ್ಕೆಲ್ಲ ನಮಗೆ ಎಕ್ಸಸೈಸ್ ಬೇಕೇ ಬೇಕಾಗತ್ತೆ. ಸೊ ಒಂದು ಪ್ರಾಪರ್ ಡಯಟ್, ಒಂದು ಎಕ್ಸಸೈಸ್ ರೆಜಿಮನ್ನು ನೀವು ಫಾಲೋ ಮಾಡಬೇಕು. ನೀವು ಆಲ್ರೆಡಿ ಡಯಾಬಿಟಿಕ್ ಪೇಷಂಟ್ ಇದ್ರಿ ಅಂದರೆ ನಿಮ್ಮ ಶುಗರನ್ನು ಕಂಟ್ರೋಲಲ್ಲಿ ಇಟ್ಕೊಳ್ಬೇಕು. ಅದು ಇನ್ಸುಲಿನನ್ನು ತಗೊಳ್ಳಿ, ಟ್ಯಾಬ್ಲೆಟ್ಸನ್ನು ತಗೊಳ್ಳಿ, ನಿಮ್ಮ ಡಯಟಲ್ಲಿ ಚೇಂಜಸನ್ನು ಮಾಡ್ಕೊಳ್ಳಿ, ಬಟ್ ಶುಗರ್ ಕಂಟ್ರೋಲಲ್ಲಿ ಇರಬೇಕು. ನಿಮ್ಮ BP ಕಂಟ್ರೋಲಲ್ಲಿ ಇರಲಿಲ್ಲ ಅಂದಾಗ ನೀವು BPಯನ್ನು ಕಂಟ್ರೋಲ್ ಮಾಡ್ಕೊಳ್ಬೇಕು. ಕಡಿಮೆ ಸಾಲ್ಟ್ ತಿನ್ನೋದಾಗಲಿ, ನಿಮ್ಮ BP ಟ್ಯಾಬ್ಲೆಟ್ಸನ್ನು ಸರಿಯಾಗಿ ತೆಗೆದುಕೊಳ್ಳೋದಾಗಲಿ, ಕರೆಕ್ಟ್ ಡೋಸಲ್ಲಿ ತೆಗೆದುಕೊಳ್ಳಿಕ್ಕಾಗಲಿ, ಇವನ್ನೆಲ್ಲ ಮಾಡಬೇಕು. ನೀವು ಸ್ಮೋಕ್ ಮಾಡ್ತಾ ಇದ್ದೀರಾ, ಡ್ರಿಂಕ್ ಮಾಡ್ತಾ ಇದ್ದೀರಾ, ಅದ್ರ ಜೊತೆ ನಾನು ಈ CRP ನಂದು ಕಡಿಮೆ ಮಾಡ್ಕೊಳ್ಳೋಕೆ ಗುಳಿಗೆ ಕೊಡಿ ಅಂದಾಗ ಅದು ಕೆಲಸ ಮಾಡೋದಿಲ್ಲ. ಸೊ ಈ ಥರದ ಚಟಗಳು ಏನಿರ್ತವೆ, ಧೂಮಪಾನ ಮಾಡೋದು, ಕುಡಿಯೋದು, ಇವನ್ನೆಲ್ಲ ಸಹ ನೀವು ಕಡಿಮೆ ಮಾಡಬೇಕಾಗತ್ತೆ ಅಥವಾ ನಿಲ್ಲಿಸ್ಬೇಕಾಗತ್ತೆ. ಔಷಧಿ ಏನನ್ನ ಕೊಡ್ತಾರೆ. ಸೊ ಯಾವಾಗ ನಮಗೆ ಈ ಥರದ ಲಿಪಿಡ್ ಪ್ರೊಫೈಲ್ ಡಿರೇಂಜ್ಮೆಂಟ್ ಆಗೋಗಿದೆ, ನಿಮ್ಮ HSCRPನೂ ಹೆಚ್ಚಿಗೆ ಬರ್ತಾ ಇದೆ, ಸೊ ನೀವು ಈ ಥರ ಒಂದು ಕ್ಯಾಂಡಿಡೇಟ್ ಇದ್ದೀರಾ ಈ ಅಥಿರೋಸ್ಕ್ಲಿರೋಸಿಸ್ ಅಂದಾಗ ಡಾಕ್ಟರ್ಸ್ ಕೆಲವೊಮ್ಮೆ ಸ್ಟ್ಯಾಟಿನ್ಸನ್ನು ಹಾಕ್ತಾರೆ, ಕೆಲವೊಮ್ಮೆ ಫೈಬ್ರೇಟ್ಸನ್ನು ಹಾಕ್ತಾರೆ, ಕೆಲವೊಮ್ಮೆ ನಿಯಾಸಿನನ್ನು ಹಾಕ್ತಾರೆ. ಸೊ that ಅದು ನಿಮ್ಮ ಈ ಲಿಪಿಡ್ ಪ್ರೊಫೈಲ್ ಏನಿದೆ ಅದನ್ನು ಒಂದು ಸ್ವಲ್ಪ ಸರಿ ಮಾಡಲಿಕ್ಕೆ ಅದು ಹೆಲ್ಪ್ ಮಾಡ್ತಾ ಇರುತ್ತೆ. ಸೊ ಎಲ್ಲ ಔಷಧಿಗಳನ್ನು ನಿಮ್ಮ ಡಾಕ್ಟರ್ಸ್ ನಿಮಗೆ ಹಾಕ್ಬೋದು, depending upon your lipid profile and your risk. ಅದರ ಜೊತೆ ನೀವು ಈ ಆ್ಯಂಟಿ ಇನ್ಫ್ಲಮೇಟರಿ ಸಬ್ಸ್ಟೆನ್ಸಸ್ಸನ್ನು ಸಹ ತೆಗೆದುಕೊಳ್ಬೋದು. ಅದು ಸಪ್ಲಿಮೆಂಟ್ ಗುಳಿಗೆ ಫಾರ್ಮಲ್ಲಿರ್ಬೋದು, ಅಥವಾ ನಿಮ್ಮ ಊಟದಲ್ಲೇ ನೀವು ಈ ಶುಂಠಿ ಆಗಲಿ, ಬೆಳ್ಳುಳ್ಳಿ ಆಗಲಿ, ಮಜ್ಜಿಗೆ, ಈ ಮೊಸರು, ಯಾವುದರಲ್ಲಿ ಪ್ರೋಬಯೋಟಿಕ್ಸ್ ಇರ್ತವೆ, vitamin A, vitamin D, vitamin E, vitamin B12, vitamin C, ಇವುಗಳನ್ನೆಲ್ಲ ನೀವು ತೆಗೆದುಕೊಳ್ಳಿಕ್ಕೆ ಶುರು ಮಾಡಬೇಕು. ಸೊ ಬೇಸಿಕಲಿ ನೀವು ನಿಮ್ಮ ಓವರ್ ಆಲ್ ಬಾಡಿ ಮೇಲೆ ಕೆಲಸ ಮಾಡಬೇಕು. ನನಗೆ ಹಾರ್ಟ್ ಪ್ರಾಬ್ಲಮ್ ಆಗ್ತಾ ಇದೆ, ನಾನು ಹಾರ್ಟಿಗೆ ಅಷ್ಟೇ ನಾನು ಇದು ಮಾಡ್ತೇನೆ ಅಂತಲ್ಲ, ಓವರ್ ಆಲ್ ಬಾಡಿ ನಿಮ್ಮ ಸ್ಟ್ರೆಸ್ ಲೆವೆಲನ್ನು ಕಡಿಮೆ ಮಾಡ್ಕೊಳ್ಬೇಕು. ಸರಿಯಾಗಿ ನಿದ್ದೆ ಮಾಡೋದಕ್ಕೆ ಟೈಮ್ಲಿ ಒಂದು 7 to 8 hours ನಿದ್ದೆ ಮಾಡೋದಕ್ಕೆ ಟ್ರೈ ಮಾಡಬೇಕು. ಸೊ ಯಾವಾಗ ನೀವು ನಿಮ್ಮ ಓವರ್ ಆಲ್ ಹೆಲ್ತಿನ ಮೇಲೆ ಕಾನ್ಸಂಟ್ರೇಟ್ ಮಾಡ್ತೀರಾ, ನಿಮ್ಮ ವೇಟನ್ನು ಕಡಿಮೆ ಮಾಡ್ಕೊಳ್ತೀರಾ, ನೀವು ಆ್ಯಕ್ಟಿವ್ ಆಗಿರ್ತೀರಾ, ಫಿಸಿಕಲಿ, ಮೆಂಟಲಿ, ಇಮೋಷ್ನಲಿ ಯಾವಾಗ ನೀವು ಹ್ಯಾಪಿ ಆಗಿರ್ತೀರ, ಆವಾಗ ಮಾತ್ರ ಇವೆಲ್ಲ ಒಂದು ರೇಂಜಲ್ಲಿ ಬರ್ತಾ ಇರುತ್ತೆ. ಜಸ್ಟ್ ಮಾತ್ರೆಗಳನ್ನು ನುಂಗೋದ್ರಿಂದ ಇವೆಲ್ಲ ಈ ಜೀವನ ಶೈಲಿಯ ರೋಗಗಳು ಒಂದೆರಡು ತಿಂಗಳಲ್ಲಿ ಅಥವಾ ಒಂದೆರಡು ವಾರದಲ್ಲಿ ಕಂಟ್ರೋಲಿಗೆ ಬರ್ತಾ ಇರೋದಿಲ್ಲ. So if you want to make a changes, see that ನೀವು ನಿಮ್ಮ ಜೀವನ ಶೈಲಿಯನ್ನು ಚೇಂಜ್ ಮಾಡ್ಕೊಳ್ಳಿ. ನಿಮ್ಮ ದೈಹಿಕ, ಮಾನಸಿಕ ಆ್ಯಂಡ್ ಇಮೋಷ್ನಲ್ ವೆಲ್ಬೀಯಿಂಗ್ ಬಗ್ಗೆನೂ ಸ್ವಲ್ಪ ಕಾಳಜಿ ವಹಿಸಿ. So that was all about hsCRP and ಹೇಗೆ ನಾವು ಅದನ್ನು ಕಡಿಮೆ ಮಾಡ್ಕೊಳ್ಬೋದು ಅಂತ. Thank you so much for watching the video. Please like, share and subscribe the channel. Thank you.